ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ಓದ್ತಾ ಇರೋದು ಎಸ್ ಎಸ್ ಎಲ್ ಸಿ. ನಿಮ್ಮ ಎಕ್ಸಾಮ್ ಸಮೀಪಿಸ್ತಾ ಇದೆ. ನಿಮ್ಮ ಸತತ ಅಭ್ಯಾಸ ಮತ್ತು ಪರಿಶ್ರಮದಿಂದ ಸಾಧನೆ ಸಾಧ್ಯ. ಇದು ಯಾವಾಗಲೂ ನಿಮಗೆ ಗಮನದಲ್ಲಿರಬೇಕು, ನೆನಪಿನಲ್ಲಿ ಇರಬೇಕು. ಹಿಂದಿನ ತರಗತಿಯಲ್ಲಿ ಈಗಾಗಲೇ ನೀವು ಪದ್ಯ ಏಳು ಕುಮಾರವ್ಯಾಸ ಅವರು ರಚನೆ ಮಾಡಿರುವ ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಈ ಪದ್ಯವನ್ನು ಅಭ್ಯಾಸ ಮಾಡಿದ್ದೀರಿ, ವಿಡಿಯೋವನ್ನು ನೋಡಿದ್ದೀರಿ. ಇನ್ನು ನೋಡಿಲ್ಲ ಅನ್ನೋದಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೆ, ದಯವಿಟ್ಟು ನೋಡಿ. ಯಾಕಂದರೆ ಈ ಪದ್ಯ ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್. ಇವತ್ತಿನ ಕ್ಲಾಸಲ್ಲಿ ನಾವು ಕೊನೆಯ ಪಾಠ ಅಂದರೆ ಪೂರಕ ಓದು ಪಾಠ ನಾಲ್ಕು ಪಂಪಾ ತೀರದ ಪುಷ್ಪಗಳು, ರಚನೆಕಾರರು ಗೌರೀಶ ಕಾಯ್ಕಿಣಿ, ಈ ಕೊನೆಯ ಪಾಠವನ್ನು ಅಭ್ಯಾಸ ಮಾಡೋಣ. ಈ ಪಾಠದ ನಂತರ ಮೂರ್ನಾಲ್ಕು ವರ್ಷದ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡೋದು, ಹಾಗೆ ಎಕ್ಸಾಮನ್ನು ಹೇಗೆ ಬರಿಬೇಕು, ಮೂರು ತಾಸಲ್ಲಿ ಹೇಗೆಲ್ಲ ಕವರ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ಲಾಗತ್ತೆ. ಹಾಗೆ ವಿಡಿಯೋವನ್ನು ನೋಡ್ತಾ ಇರಿ. ಹಾಗೆ ಈ Jnana Belagu ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಹೊಸ ಹೊಸ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನು, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡೋದನ್ನು ಮರಿಬೇಡಿ. ಪೂರಕ ಓದು ಪಾಠ ನಾಲ್ಕು ಪಂಪಾ ತೀರದ ಪುಷ್ಪಗಳು, ರಚನಾಕಾರರು ಗೌರೀಶ್ ಕಾಯ್ಕಿಣಿ, ಕೃತಿಕಾರರ ಪರಿಚಯ. ಡಾಕ್ಟರ್ ಗೌರೀಶ್ ಕಾಯ್ಕಿಣಿರವರು ಹತ್ತೊಂಬತ್ತು ನೂರ ಹನ್ನೆರಡು ಸೆಪ್ಟೆಂಬರ್ ಹನ್ನೆರಡರಂದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ಜನಿಸಿದರು. ಇವರು ವಿಚಾರವಾದಿ, ಬರಹಗಾರ, ಶಿಕ್ಷಣ ಮತ್ತು ಪತ್ರಿಕಾ ಪ್ರಧಾನ ಸಂಪಾದಕರಾಗಿದ್ದರು. ಇವರು ಶಾಂಡಿಲ್ಯ ಪ್ರೇಮಸುಧಾ, ಗಂಡು ಹೆಣ್ಣು ಪ್ರೀತಿ ಎಂಬ ಕಾವ್ಯಗಳನ್ನು, ನಾಟಕ, ಕಥಾಸಂಕಲನ, ವ್ಯಕ್ತಿಚಿತ್ರಣ ಮೊದಲಾದ ಸಾಹಿತ್ಯದ ಪ್ರಕಾರಗಳನ್ನು ಬರೆದಿದ್ದಾರೆ. ಇವರು ದೇವತಾತ್ಮ ಎಂಬ ಪ್ರವಾಸ ಸಾಹಿತ್ಯದಲ್ಲಿ ಹಿಮಾಲಯದ ಪ್ರವಾಸ ವರ್ಣನೆಯನ್ನು ಮಾಡಿದ್ದಾರೆ. ಗೌರೀಶ್ ಕಾಯ್ಕಿಣಿಯವರು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿ ಜನಿಸಿದರು. ಅದು ಹತ್ತೊಂಬತ್ತು ನೂರ ಹನ್ನೆರಡು ಸೆಪ್ಟೆಂಬರ್ ಹನ್ನೆರಡರಂದು. ಇವರು ವಿಚಾರವಾದಿಗಳಾಗಿದ್ದಾರೆ, ಬರಹಗಾರರು, ಶಿಕ್ಷಕರು ಮತ್ತು ಪತ್ರಿಕೆಯಲ್ಲಿ ಪ್ರಧಾನ ಸಂಪಾದಕರು ಕೂಡ ಆಗಿದ್ದರು. ಇವರು ಬೇರೆ ಬೇರೆ ಪ್ರಕಾರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ, ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ, ನಾಟಕ, ಕಥಾ ಸಂಕಲನ, ವ್ಯಕ್ತಿ ಚಿತ್ರಣ, ಹೀಗೆ ಬೇರೆ ಬೇರೆ ಪ್ರಕಾರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾದವುಗಳು ಯಾವುದಂದರೆ ಶಾಂಡಿಲ್ಯ, ಪ್ರೇಮಸುಧಾ, ಗಂಡು ಹೆಣ್ಣು ಪ್ರೀತಿ, ಇವು ಕಾವ್ಯಗಳು ಆಗಿದ್ದವು. ಇವರು ದೇವತಾತ್ಮ ಎನ್ನುವಂಥ ಒಂದು ಪ್ರವಾಸ ಸಾಹಿತ್ಯ, ಇದರಲ್ಲಿ ಹಿಮಾಲಯದ ಪ್ರವಾಸದ ವರ್ಣನೆಯನ್ನು ಮಾಡಿದ್ದಾರೆ. ಅದನ್ನೇ ನಿಮಗೆ ಸಿಲೆಬಸ್ಸಲ್ಲಿ ಕೊಡಲಾಗಿದೆ, ಅದೇ ಪಂಪಾ ತೀರದ ಪುಷ್ಪಗಳು. ಪಾಠ ಹೂವು ಮಾನವೀಯ ಸಂಸ್ಕೃತಿಯ ಪರಂಪರೆಯಲ್ಲಿ ಕಾವ್ಯ, ಕಲೆ, ರಸಿಕತೆಗಳ ಸಂಪ್ರದಾಯದಲ್ಲಿ ಯಾವಾಗಲೂ ಮುಗ್ಧತೆಗೆ, ಮಧುರತೆಗೆ, ಸೌಂದರ್ಯಕ್ಕೆ, ಪಾವಿತ್ರ್ಯ, ಭಕ್ತಿ, ಶ್ರದ್ಧೆ, ಪ್ರೀತಿ, ಶಾಂತಿಗಳಿಗೆ ಪ್ರತೀಕವಾಗಿ ನಡೆದು ಬಂದಿದೆ. ಬೈಬಲ್ಲಿನಲ್ಲಿ ಯೇಸು ಕ್ರಿಸ್ತ ಹೊಲದಲ್ಲಿ ಅರಳಿ ನಿಂತ ಲಿಲ್ಲಿ ಹೂಗಳನ್ನು ಮುಗ್ಧತೆಗೆ ಮಾದರಿಯಾಗಿ ಹೆಸರಿಸುತ್ತಾನೆ. ಕಬೀರನ ಕಳೇಬರಹ ದಹನವೋ ದಫನವೋ ಎಂಬ ವ್ಯಾಜ್ಯವೆದ್ದಾಗ ಅಲ್ಲಿ ಆ ಸಂತ ಕವಿಯ ಮೃತದೇಹದ ಬದಲು ಹೂಗಳು ಕಾಣಿಸಿಕೊಳ್ಳುತ್ತವೆ. ದೇವರ ಮುಡಿಹೂ ಭಾಗ್ಯ ನಿರ್ಣಯಕ್ಕೆ ಮುಡಿಪು. ಆದಿ ಶಂಕರಾಚಾರ್ಯರ ಸನ್ನಿಧಿಗೆ ಅವರ ಪಟ್ಟಶಿಷ್ಯ ಪದ್ಮಪಾದಾಚಾರ್ಯರು ನಡೆದು ಬಂದ ಪವಾಡ ಗೊತ್ತಿಲ್ಲವೇ? ಒಂದು ಸಂಸ್ಕೃತಿಯನ್ನು, ಸಂಪ್ರದಾಯವನ್ನು ನೋಡಲಾಗಿ ಈ ಹೂವನ್ನು ಕಾವ್ಯಗಳಲ್ಲಿ, ಕಲೆಗಳಲ್ಲಿ ಮತ್ತು ಒಂದು ಸೌಂದರ್ಯತೆ, ರಸಿಕತೆ, ಪ್ರೀತಿಗಳಲ್ಲಿ ಉಪಯೋಗ ಮಾಡಲಾಗತ್ತೆ. ಹಾಗಾದರೆ ಇದು ಯಾವುದರ ಒಂದು ಪ್ರತೀಕ, ಸಂಕೇತವಾಗಿದೆ ಅಂದರೆ ಇದು ಒಂದು ಮುಗ್ಧತೆ, ಮುಗ್ಧತೆಯ ಪ್ರತೀಕವಾಗಿದೆ. ಮಧುರತೆ, ಸುವಾಸನೆ, ಒಳ್ಳೆಯ ಸುವಾಸನೆಯನ್ನು ಬೀರುತ್ತೆ, ಸೌಂದರ್ಯವಾಗಿದೆ. ಹಾಗೆ ಪವಿತ್ರ ಮತ್ತು ದೇವರಿಗೆ ಮುಡುಪಾಗಿ ಭಕ್ತಿಗಳಲ್ಲೂ ಕೂಡ ಹೂವನ್ನು ಉಪಯೋಗ ಮಾಡಲಾಗತ್ತೆ. ಶ್ರದ್ಧೆಗಾಗಿ, ಪ್ರೀತಿಗಾಗಿನೂ ಕೂಡ ಹೂವನ್ನು ಉಪಯೋಗ ಮಾಡಲಾಗತ್ತೆ ಮತ್ತು ಶಾಂತಿಗಳಿಗಾಗಿನೂ ಕೂಡ ಇದು ಹೂವು ಒಂದು ಪ್ರತೀಕವಾಗಿ ಕಾಲ ಕಾಲಾಂತರದಿಂದಲೇ ನಡೆದು ಬಂದಿದೆ. ಈ ಬೈಬಲ್ನ ಪ್ರಕಾರ ಯೇಸು ಕ್ರಿಸ್ತನ ಹೊಲದಲ್ಲಿ ಲಿಲಿ ಹೂಗಳನ್ನು ಬೆಳೆಯಲಾಗುತ್ತೆ. ಅದು ಮುಗ್ಧತೆಯ ಪ್ರತೀಕವಾಗಿರುತ್ತವೆ. ಹಾಗೆ ಸಂತ ಕವಿ ಕಬೀರರು ಮೃತವಾದಾಗ ಅವರ ದೇಹವನ್ನು ದಹನ ಮಾಡಬೇಕು, ದಫನ ಮಾಡಬೇಕು, ಅಂದರೆ ಮಣ್ಣು ಮಾಡಬೇಕು ಅಥವಾ ಸುಡಬೇಕು ಎನ್ನುವಂತಹ ಒಂದು ವ್ಯಾಜ್ಯಗಳು ನಡೆದಾಗ ಆ ಕವಿಯ ಮೃತದೇಹ ಹೂವಾಗಿ ಪರಿವರ್ತನೆಗೊಳ್ಳುತ್ತೆ, ಹೂವಾಗಿ ಬದಲಾಗುತ್ತೆ. ಹಾಗೆ ನಾವು ದೇವರಿಗೆ ಏರಿಸಿರುವಂತಹ ಹೂವು ಆ ದೇವರ ತಲೆ ಮೇಲಿನಿಂದ ಎಡಕ್ಕೋ ಅಥವಾ ಬಲಕ್ಕೋ ಬೀಳೋದರ ಮೂಲಕ ಅಲ್ಲಿ ಭಾಗ್ಯವನ್ನು ಕೂಡ ನಿರ್ಣಯ ಮಾಡುತ್ತೆ. ಇಷ್ಟೆಲ್ಲ ಪವಾಡಗಳು ಹೂವಿನ ಕುರಿತಾಗಿ ಇದ್ದರೆ ಇನ್ನೊಂದಿದೆ. ಆದಿ ಶಂಕರಾಚಾರ್ಯರು ಅವರ ಶಿಷ್ಯ ಯಾರು? ಪದ್ಮಪಾದಾಚಾರ್ಯರು. ಇವರನ್ನು ಭೇಟಿಯಾಗಬೇಕು ಅಂತ ಬಂದಾಗ ಅಲ್ಲಿ ಒಂದು ಘಟನೆ ನಡೆಯುತ್ತೆ. ಅದು ಏನು ಅನ್ನೋದನ್ನು ನೋಡೋಣ. Next paragraph. ಆ ಒಂದು ಕಾಳರಾತ್ರಿಯಲ್ಲಿ ಆ ಶಿಷ್ಯನು ಗುರುದರ್ಶನಕ್ಕಾಗಿ ತಲ್ಲಣಿಸಿ ಬರುವಾಗ ಗುರು ಹೊಳೆಯ ಆಚೆಗೆ ಮರದಡಿಯಲ್ಲಿ ಕುಳಿತಿದ್ದರು. ಆ ಭಕ್ತಿ ಪರವಶನಾದ ಆ ಶಿಷ್ಯ ಗುರುವಿದ್ದೆಡೆಗೆ ಆ ನೀರಿನಲ್ಲಿಯೇ ನಡೆದು ಹೋಗಲು ಹೊರಟ. ಅವನ ಶ್ರದ್ಧೆ ಅಷ್ಟು ಶ್ರೇಷ್ಠ. ಅವನು ಹೆಜ್ಜೆ ಇಟ್ಟಲ್ಲಿ ಇಡುವಲ್ಲಿ ಕೆಳಗೊಂದು ಬಲಿಷ್ಠ ತಾವರೆ ಅರಳಿ ನಿಂತಿತಂತೆ. ಆ ತಾವರೆಗಳ ಮೇಲೆ ಹೆಜ್ಜೆ ಇಡುತ್ತಾ ಆತ ಗುರುಚರಣ ಕಮಲದಲ್ಲಿ ವಿಲಿಂದಾಯಮಾನವಾಗಲು ಬಂದು ಸೇರಿದ. ಆದ್ದರಿಂದ ಶಂಕರ ದಿಗ್ವಿಜಯದಲ್ಲಿ ಆತ ಪದ್ಮಪಾದಾಚಾರ್ಯನೆಂದು ವಿಖ್ಯಾತನಾದ. ಈ ಕಥೆಯು ನಮ್ಮ ಹಿರಿಯ ಕಥನ ಕವಿ ಶ್ರೀ ಸೂರಂ ಎಕ್ಕುಂಡಿಯವರ ಪದ್ಮಸೇತು ಎಂಬ ಆವೃತ್ತಿಯ ಮುಖ್ಯ ಕವನಕ್ಕೆ ವಸ್ತುವಾಗಿದೆ. ಒಂದು ಕಾಳರಾತ್ರಿ ಅಂದರೆ ಕಪ್ಪು ರಾತ್ರಿಯಲ್ಲಿ ಶಂಕರಾಚಾರ್ಯರ ಶಿಷ್ಯ ಪದ್ಮಪಾದಾಚಾರ್ಯರು ಗುರುಗಳ ದರ್ಶನಕ್ಕೆ ಹಾತೊರೆದು ಬರುವಾಗ ಅಲ್ಲಿ ಒಂದು ಹೊಳೆಯನ್ನು ದಾಟಿ ಬರಬೇಕಿತ್ತು. ಅವರು ಆ ಹೊಳೆಯ ಆಚೆ ಮರದಡಿಯಲ್ಲಿ ಶಂಕರಾಚಾರ್ಯರು ಕುಳಿತಿದ್ರು. ಆಗ ಭಕ್ತಿಯಿಂದ ಭಕ್ತಿಯಲ್ಲಿ ಲೀನನಾಗಿರ್ತಕ್ಕಂಥ ಪದ್ಮಪಾದಾಚಾರ್ಯರು ಆ ಗುರುವಿನ ಗುರುವನ್ನು ಭೇಟಿಯಾಗೋದಕ್ಕೋಸ್ಕರವಾಗಿ ಹಾಗೆ ನೀರಿನಲ್ಲಿ ನಡ್ಕೊಂಡು ಒಂದು ಶ್ರದ್ಧೆಯಿಂದ ಭಕ್ತಿಯಿಂದ ನಡ್ಕೊಂಡು ಬರ್ತಾ ಇರ್ತಾರೆ. ಆಗ ಅವರು ಹೆಜ್ಜೆ ಇಟ್ಟಲ್ಲೆಲ್ಲ ಒಂದು ಬಲಿಷ್ಠವಾಗಿರುವಂತಹ ಕಮಲ ಅರಳಿ ನಿಲ್ಲುತ್ತೆ. ಅವರು ಆ ಕಮಲದ ಮೇಲೆ ಪಾದವನ್ನು ಇಟ್ಕೊಂಡು ನಡೀತಾ ಬಂದು ಆ ಗುರುವಿನ ಪಾದ ಕಮಲಗಳಲ್ಲಿ ಅವರು ಸೇರ್ತಾರೆ. ಆದ್ದರಿಂದಲೇ ಶಂಕರ ದಿಗ್ವಿಜಯದಲ್ಲಿ ಇವರು ಪದ್ಮಪಾದಾಚಾರ್ಯ ಅಂತಲೇ ಪ್ರಸಿದ್ಧಿಯನ್ನು ಪಡೆದುಕೊಳ್ತಾರೆ. ಈ ಕಥೆಯನ್ನು ನಮ್ಮ ಹಿರಿಯ ಕವಿಯಾಗಿರ್ತಕ್ಕಂಥ ಸೂರಂ ಯಕ್ಕುಂಡಿಯವರು ಕೂಡ ತಮ್ಮ ಒಂದು ಪದ್ಮಸೇತು ಎನ್ನುವಂತಹ ಕವನದಲ್ಲಿ ವಸ್ತು ವಿಷಯವಾಗಿ ಕೂಡ ಇದನ್ನು ತೆಗೆದುಕೊಂಡಿದ್ದಾರೆ. Next paragraph. ಇನ್ನು ಹೂ ಎಂಬ ನಿರ್ಮಿತಿಯೇ ನಿಸರ್ಗದಲ್ಲಿ ಹೇಗೆ ಉಂಟಾಯಿತು ಎಂಬ ಬಗೆಗೆ ವರಕವಿ ಅಂಬಿಕಾತನಯ ದತ್ತರ ಹೂ ಕವಿತೆಯೇ ಸುಪ್ರಸಿದ್ಧವಿದೆ. ಚಂದ್ರನನ್ನು ಮೂಡಿಸಲು ಮೊತ್ತ ಮೊದಲು ಬ್ರಹ್ಮ ಸಮಾಧಿ ಹಿಡಿದು ಹೋದಾಗ ಆ ಚಂದ್ರಬಿಂಬಕ್ಕೆ ಒಂದು ಮಾದರಿಯಾಗಿ ಅವನ ಮನಸ್ಸಿನಲ್ಲಿ ಚೆಲುವಿನ ಒಂದು ಕಾಣಿಕೆ ಹೊಳೆಯಿತು. ಅದನ್ನು ಮೆಚ್ಚಿಕೊಂಡು ಬ್ರಹ್ಮ ಹೂ ಅಂದನಂತೆ. ಆ ಚೆಲುವಿನ ಕಾಣಿಕೆ ಒಲವು ನಲಿವುಗಳ ಪ್ರತೀಕವಾಗಿ ಸೃಷ್ಟಿಯಲ್ಲಿ ಹೂವಾಗಿ ಅವತರಿಸಿತೆಂದು ಕವಿವರ್ಯರು ಸೃಷ್ಟಿಸಿದ ಹೊಸ ಮೈತ್. ಹಾಗಿದ್ರೆ ಈ ಹೂವು ಎನ್ನುವಂತಹ ಒಂದು ನಿರ್ಮಿತಿ, ಒಂದು ಪರಿಕಲ್ಪನೆ ನಿಸರ್ಗದಲ್ಲಿ ಸೃಷ್ಟಿಯಲ್ಲಿ ಹೇಗೆ ಉಂಟಾಯಿತು ಅನ್ನೋದಕ್ಕೆ ವರಕವಿಯಾಗಿರ್ತಕ್ಕಂಥ ಅಂಬಿಕಾ ತನಯದತ್ತ ಅವರು ಒಂದು ಕವಿತೆನೇ ಬರೆದಿದ್ದಾರೆ. ಹೂ ಎನ್ನುವಂತಹ ಕವಿತೆನೇ ಬರೆದಿದ್ದಾರೆ. ಈ ಹೂ ಎನ್ನುವಂತಹ ಪರಿಕಲ್ಪನೆ ಹೇಗೆ ಹುಟ್ಕೊಳ್ತು ಅಂದರೆ, ಸೃಷ್ಟಿಕರ್ತನಾದ ಬ್ರಹ್ಮನು ಚಂದ್ರನನ್ನು ಮೂಡಿಸೋದಕ್ಕೆ, ಚಂದ್ರನನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ ಒಂದು ಧ್ಯಾನ ಸ್ಥಿತಿಯಲ್ಲಿ, ಸಮಾಧಿ ಸ್ಥಿತಿಯಲ್ಲಿ ಇದ್ದಾಗ ಒಂದು ಚಂದ್ರನಿಗೆ ಉದಾಹರಣೆಯಾಗಿ ಮನಸ್ಸಿನಲ್ಲಿ ಒಂದು ಸುಂದರವಾಗಿರುವಂಥ ಒಂದು ಕಾಣಿಕೆ, ಒಂದು ಏನೋ ಪ್ರತಿಬಿಂಬ ಹೊಳೆಯುತ್ತೆ. ಒಂದು ಮಾದರಿಯಾಗಿ ಏನೋ ಒಂದು ಪ್ರತಿಬಿಂಬ ಬ್ರಹ್ಮನಿಗೆ ಗೋಚರಿಸುತ್ತೆ, ಕಾಣಿಸುತ್ತೆ. ಮನಸ್ಸಿನಲ್ಲಿ ಒಂದು ಏನೋ ಒಂದು ಐಡಿಯಾ ಬರುತ್ತೆ, ಹೊಳಿತಾ ಇದೆ. ಅದನ್ನು ಒಪ್ಕೊಂಡು ಇಷ್ಟ ಆಗುತ್ತೆ ಬ್ರಹ್ಮನಿಗೆ, ಅದನ್ನು ಒಪ್ಕೊಂಡು ಹ್ಞೂ ಅಂತ ಹೇಳ್ತಾನೆ. ಹಾಗಾಗಿ ಒಂದು ಸೌಂದರ್ಯ, ಸುಂದರತೆ, ಸಂತೋಷ, ಪ್ರೀತಿಯ ಪ್ರತೀಕವಾಗಿ, ಸಂಕೇತವಾಗಿ ಸೃಷ್ಟಿಯಲ್ಲಿ ಹೂವು ಅವತರಿಸಿತು ಅಂತ ಇಲ್ಲಿ ಕವಿಗಳು ಕಥೆ ಪುರಾಣಗಳಲ್ಲಿ ಹೇಳ್ತಾರೆ. ಆದರೆ ಆದಿಕವಿ ವಾಲ್ಮೀಕಿಯು ಒಂದೆಡೆಗೆ ಹೂಗಳ ಹುಟ್ಟು ಬಣ್ಣಿಸಿದ್ದಾನೆ. ಅದು ಅತ್ಯಂತ ಹೃದಯಂಗಮವಾಗಿದೆ. ಅಪೂರ್ವ ಸಂದೇಶವನ್ನು ಸದ್ದಿಲ್ಲದೆ ಸಹಜವಾಗಿ ಸಾರುತ್ತದೆ. ಚೆಲುವಿನ ನಗೆ, ಒಲವಿನ ಕಂಬನಿ ಹೂವಾಗಿ ಅರಳಿದ್ದುಂಟು. ಆತ್ಮಸಂಮೋಹಿತ ನಾರ್ಸಿಸಸ್ ತನ್ನ ಪಡಿ ನೆರ ನೆಳಲನ್ನು ಹೊಳೆಯ ನೀರಿನಲ್ಲಿ ನೋಡಿ ಅದರ ಧ್ಯಾನದಲ್ಲಿಯೇ ಕುಳಿತು ಅಲ್ಲಿಯೇ ಅನ್ನ ನೀರು ಬಿಟ್ಟು ಸತ್ತು ಮಣ್ಣು ಪಾಲಾಗಿ ಮಣ್ಣಿನಿಂದ ಅದೇ ಹೆಸರಿನ ಹೂವು ಹುಟ್ಟಿ ನಿಂತಿದ್ದು ಗ್ರೀಕ್ ಆಖ್ಯಾಯಿಕೆಗಳಲ್ಲುಂಟು. ಹೂವು ಎನ್ನುವಂತಹ ಪರಿಕಲ್ಪನೆ ಹೇಗೆ ಹುಟ್ಕೊಳ್ತು ಅನ್ನೋದ್ರ ಬಗ್ಗೆ ಆದಿಕವಿಯಾಗಿರ್ತಕ್ಕಂಥ ವಾಲ್ಮೀಕಿ ಒಂದು ಕಡೆ ಹೇಳ್ತಾರೆ. ಇದು ಮನಸ್ಸಿಗೆ ಮುಟ್ಟುವಂಥದ್ದು. ಇದು ಒಂದು ಮಹತ್ತರವಾದ ಸಂದೇಶವನ್ನು ನೀಡ್ತಾ ಇದೆ. ಒಂದು ಸೌಂದರ್ಯದ ನಗೆ, ಒಂದು ಒಲವಿನ ಕಂಬನಿ, ಒಂದು ಪ್ರೀತಿಯ ಕಣ್ಣೀರು ಹೂವಾಗಿ ಅರಳುತ್ತೆ. ಗ್ರೀಕ್ನ ಪೌರಾಣಿಕ ಕಥೆಗಳಲ್ಲಿ ಬರುವಂತಹ ನಾರ್ಸಿಸಸ್ ಇವರು ತನ್ನ ಪಡಿನೆರಳು, ಅಂದರೆ ತನ್ನ ನೆರಳು ಆ ನೀರಿನ ಮೇಲೆ ಬಿದ್ದಿರೋದನ್ನು ನೋಡಿ ಅದೇ ಧ್ಯಾನದಲ್ಲಿ ಕುಳಿತ ಕುಳಿತುಕೊಳ್ತಾರೆ. ಹಾಗೆ ಧ್ಯಾನ ಮಾಡ್ತಾ ಅನ್ನ ನೀರು ಎಲ್ಲವನ್ನ ಬಿಟ್ಟು, ಎಲ್ಲವನ್ನ ತ್ಯಜಿಸಿ ಅವರು ಸತ್ತು ಹೋಗ್ಬಿಡ್ತಾರೆ, ಮಣ್ಣು ಪಾಲಾಗಿ ಹೋಗ್ಬಿಡ್ತಾರೆ. ಆ ಮಣ್ಣಿನಿಂದನೇ ಅದೇ ಹೆಸರಿನ ಒಂದು ಹೂವು ಹುಟ್ಟಿ ಬರುತ್ತೆ ಅಂತ. ಹೀಗೆ ಹೂವಿನ ಹುಟ್ಟು ಅಥವಾ ಉಗಮ ಆಯಿತು ಅಂತ. ಆದರೆ ಆದಿಕವಿ ವಾಲ್ಮೀಕಿ ಇನ್ನೊಂದು ಕಥೆಯನ್ನು ಹೇಳಿದ್ದಾನೆ. ಅದು ಕಬಂಧನ ಬಾಯಿಯಿಂದ ರಾಮಲಕ್ಷ್ಮಣರಿಗೆ. ಕಬಂಧನ ದೇಹಕ್ಕೆ ಅಗ್ನಿ ಸಂಸ್ಕಾರವಾದ ಮೇಲೆ ಆ ಬೂದಿಯ ರಾಶಿಯಿಂದ ಶಾಪಮುಕ್ತ ದಿವ್ಯ ದೇಹಿಯೊಬ್ಬನು ಎದ್ದು ಬರುತ್ತಾನೆ. ಆತ ಸೀತಾನ್ವೇಷಣೆಯಲ್ಲಿ ತೊಳಲುತ್ತಿದ್ದ ರಾಮ ಲಕ್ಷ್ಮಣರಿಗೆ ಸುಗ್ರೀವನಿದ್ದೆಡೆಗೆ ಹೋಗುವ ದಾರಿಯನ್ನು ಹೇಳುತ್ತಾನೆ. ಆಗ ಆತ ಪಂಪಾ ಸರೋವರವನ್ನು ಬಣ್ಣಿಸುತ್ತಾನೆ. ಆ ಸರೋವರದ ದಂಡೆಯಲ್ಲಿ ಎಂದಿಗೂ ಬಾಡದ ಸಾಯದ ಹೂಗಳು ಅರಳಿರುತ್ತವೆ. ಅದು ಹೀಗೆ. ಹೂವು ಹೇಗೆ ಹುಟ್ಕೊಳ್ತು ಅನ್ನೋದಕ್ಕೆ ಆದಿಕವಿ ವಾಲ್ಮೀಕಿ ಇನ್ನೊಂದು ಕಥೆಯನ್ನು ಹೇಳ್ತಾರೆ. ಅದು ಕಬಂಧ ಬಾಯಿಯಿಂದ ರಾಮ ಲಕ್ಷ್ಮಣರಿಗೆ. ಅಂದರೆ ಕಬಂಧ ರಾಮ ಲಕ್ಷ್ಮಣರಿಗೆ ಏನು ಹೇಳ್ತಾನೆ ಅಂತೆ. ಕಬಂಧ ಒಬ್ಬ ರಾಕ್ಷಸ, ಶಾಪದಿಂದ ರಾಕ್ಷಸ ಆಗಿ ಜನ್ಮವನ್ನು ಪಡೆದುಕೊಳ್ತಾನೆ. ಮತ್ತು ರಾಮನಿಂದ ಸಂಹಾರ ಹೊಂದಿ ಮತ್ತು ಪುನಃ ಶಾಪ ಮುಕ್ತ ಆಗ್ತಾನೆ. ಅಂದರೆ ಕಬಂಧನ ದೇಹಕ್ಕೆ ಅಗ್ನಿ ಸಂಸ್ಕಾರವಾದ ಮೇಲೆ ಕದಂಬನ ದೇಹವನ್ನು ಸುಟ್ಟ ನಂತರ ಅದು ಆ ಬೂದಿ ಏನು ಉಳಿದಿರುತ್ತಲ್ಲ, ಆ ಬೂದಿಯ ರಾಶಿಯಿಂದ ಶಾಪ ಮುಕ್ತವಾಗಿರ್ತಕ್ಕಂಥ ಒಂದು ದಿವ್ಯ ದೇಹಿ ಒಬ್ಬ ಮೇಲೆ ಎದ್ದು ಬರ್ತಾನೆ. ಆಗ ಸೀತೆಯನ್ನು ರಾವಣ ಅಪಹರಿಸ್ಕೊಂಡು ಹೋಗಿರ್ತಾನೆ. ಸೀತೆಯ ಹುಡುಕಾಟದಲ್ಲಿ ರಾಮ ಲಕ್ಷ್ಮಣರು ತೊಡಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಕಬಂಧ ರಾಮ ಲಕ್ಷ್ಮಣರಿಗೆ ಸುಗ್ರೀವನಿದ್ದ ಕಡೆ ದಾರಿಯನ್ನು ತೋರಿಸ್ತಾನೆ. ಅದರ ಜೊತೆಗೆ ಪಂಪಾ ಸರೋವರದ ಬಗ್ಗೆನೂ ಕೂಡ ವಿವರಿಸ್ತಾನೆ, ವರ್ಣಿಸ್ತಾನೆ. ಆ ಸರೋವರದ ದಂಡೆಯಲ್ಲಿ ಎಂದಿಗೂ ಬಾಡದ ಪುಷ್ಪಗಳು, ಹೂಗಳು ಅರಳಿರುತ್ತೆ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಹೇಳ್ತಾನೆ. ಮಾತಂಗ ಋಷಿಗಳ ಶಿಷ್ಯ ಅಲ್ಲಿ ತಮ್ಮ ಗುರುಗಳಿಗಾಗಿ ಅಡವಿಯಿಂದ ಸಮಿತ್ ಪುಷ್ಪಗಳ ಮೂಟೆಗಳನ್ನು ನೇಮ ನಿಷ್ಠೆಯಿಂದ ತರುತ್ತಿರುವಾಗ ಅವನ ಮೈಯಿಂದ ನೆಲಕ್ಕೆ ಬಿದ್ದ ಬೆವರ ಹನಿಗಳಿಂದ ಈ ಹೂಗಳು ಉಂಟಾದವು. ವಾಲ್ಮೀಕಿಯು ಇಷ್ಟೇ ಮುಗಿಸುವುದಿಲ್ಲ. ಈ ಘಟನೆಯಿಂದ ಒಂದು ನಿಷ್ಕರ್ಷವನ್ನು ಕಬಂಧನ ಬಾಯಿಯಿಂದ ಆಡಿಸುತ್ತಾನೆ. ಹೀಗೆ ಬೆವರ ಹನಿಗಳಿಂದ ಹುಟ್ಟಿದ ಹೂಗಳು ಎಂದೆಂದಿಗೂ ನಾಶವಾಗುವುದಿಲ್ಲ. ಅದೇ ನಿಜವಾದ ನಿತ್ಯ ಪುಷ್ಪಗಳು. ಕಬಂಧ ಶಾಪದಿಂದ ವಿಮೋಚನೆಗೊಂಡ ನಂತರ ಸೀತೆಯ ಅನ್ವೇಷಣೆಯಲ್ಲಿ ಬಳಲ್ತಕ್ಕಂತಹ ರಾಮ ಲಕ್ಷ್ಮಣರಿಗೆ ಸುಗ್ರೀವನು ಇದ್ದ ಕಡೆ ದಾರಿಯನ್ನು ತೋರಿಸ್ತಾನೆ. ಅದರ ಜೊತೆಗೆ ಪಂಪಾ ಸರೋವರಗಳ ಕುರಿತಾಗಿ ವರ್ಣನೆಯನ್ನು ಮಾಡ್ತಾನೆ. ಆ ಸರೋವರದ ದಂಡೆಯಲ್ಲಿ ಎಂದಿಗೂ ಬಾಡದ ಹೂಗಳು ಅರಳಿರುತ್ತೆ. ಅಂದರೆ ಅವು ಹೂಗಳು ಒಟ್ಟು ಬಾಡೋದೇ ಇಲ್ಲ, ಅಂದರೆ ಅವು ನಶಿಸಿ ಹೋಗೋದಿಲ್ಲ, ಸಾಯೋದೇ ಇಲ್ಲ ಅಂತ. ಅದಕ್ಕೆ ಕಾರಣ ಏನು ಅನ್ನೋದನ್ನು ಇಲ್ಲಿ ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ವಿವರಿಸಲಾಗಿದೆ. ಮಾತಂಗ ಎನ್ನುವಂಥ ಒಬ್ಬ ಋಷಿ, ಆ ಋಷಿಯ ಶಿಷ್ಯ ತಮ್ಮ ಗುರುಗಳಿಗಾಗಿ ಕಾಡಿನಿಂದ ಸಮಿತ್ ಎನ್ನುವಂತಹ ಪುಷ್ಪಗಳನ್ನು, ಪುಷ್ಪಗಳ ಒಂದು ದೊಡ್ಡ ಮೂಟೆಯನ್ನೇ ತೆಗೆದುಕೊಂಡು ಬರ್ತಾನೆ. ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ತರ್ತಾ ಇರ್ತಾನೆ. ಆಗ ಅವನ ಮೈಯಿಂದ ಬೆವರ ಹನಿ ನೆಲಕ್ಕೆ ಬೀಳುತ್ತೆ. ಆ ಬೆವರ ಹನಿಗಳಿಂದ ಏನಾಗುತ್ತೆ, ಅಲ್ಲಿ ಹೂಗಳು ಪುಷ್ಪಗಳು ಹುಟ್ಟುತ್ತಾ ಇದ್ದವು.
ಅಂದರೆ ಹೀಗೆ ಪುಷ್ಪಗಳು ಹುಟ್ಟಿಕೊಂಡು ಪುಷ್ಪಗಳ ಹೂಗಳ ಹುಟ್ಟು ಹೀಗೆ ಆಯಿತು ಅನ್ನೋದನ್ನು ವಾಲ್ಮೀಕಿಯವರು ಹೇಳ್ತಾ ಇದ್ದಾರೆ. ಇಷ್ಟಕ್ಕೆ ವಾಲ್ಮೀಕಿಯವರು ಮುಗಿಸೋದಿಲ್ಲ. ಈ ಘಟನೆ ಏನು ನಡೀತಾ ಇದ್ ನಡೀತಾ ಇದೆಯಲ್ಲ, ಈ ಘಟನೆಯಿಂದ ಒಂದು ಖಚಿತ ನಿರ್ಧಾರವನ್ನು, ಒಂದು ಹೇಳಿಕೆಯನ್ನು ಕಬಂಧನ ಬಾಯಿಂದ ಹೊರಡಿಸ್ತಾರೆ. ಅದು ಏನು ಅಂದರೆ, ಹೀಗೆ ಶ್ರದ್ಧೆ, ಭಕ್ತಿ, ನಿಷ್ಠೆ, ಆ ಬೆವರು ಹನಿಗಳಿಂದ ಹುಟ್ಟಿರ್ತಕ್ಕಂತಹ ಹೂಗಳು ಎಂದಿಗೂ ಬಾಡೋದಿಲ್ಲ, ಎಂದಿಗೂ ನಶಿಸಿ ಹೋಗೋದಿಲ್ಲ, ನಾಶವಾಗೋದಿಲ್ಲ ಅಂತ ಒಂದು ಹೇಳಿಕೆಯನ್ನು ಕಬಂಧನಿಂದ ಯಾರು ವಾಲ್ಮೀಕಿಯವರು ಹೇಳಿಸ್ತಾರೆ. ಇದು ನಿಜವಾದ, ಇವೇ ಏನಾಗಿದ್ದವು, ನಿಜವಾದಂತಹ ನಿತ್ಯ ಪುಷ್ಪಗಳು ಇದ್ದವು. ಇವೇ ಆ ಪಂಪಾ ಸರೋವರದಲ್ಲಿ ಇದ್ದವು. ಅಂದರೆ ಇಲ್ಲಿ ಬಾಡದ ಹೂಗಳು ಇರೋದಕ್ಕೆ ಕಾರಣ ಯಾರು ಅಂತಂದರೆ ಇಲ್ಲಿ ಮಾತಂಗ ಋಷಿಗಳ ಶಿಷ್ಯ, ಅವರ ಬೆವರು ಹನಿಗಳಿಂದ ಆ ಹೂಗಳು ಹುಟ್ಕೊಂಡಿದ್ದವು ಅಂತ. ಗುರುಸೇವೆ, ತಪಾಚರಣೆ ಒಂದು ಆದರ್ಶದ ಸಾಧನೆಯಲ್ಲಿಯ ನಿರಂತರ ನಿರ್ಮಲ ಚಿತ್ತದ ನಿರಪೇಕ್ಷ ಶ್ರಮದಿಂದ ಹೊರಟ ಬೆವರ ಹನಿ ಸಾತ್ವಿಕ ಮಳೆ ಸಿಂಪಿಯನ್ನು ಸೇರಿ ಮುತ್ತಾಗುವಂತೆಯೇ ಪಂಪಾ ತೀರದಲ್ಲಿ ಪೆಂಪಿನ ಎಂದೂ ಬಾಡದ ಸಾಯದ ಸೊಬಗಿನ ಸಂತೆಯಾಗಿ ನಿಂತವು. ಆ ಶಿಷ್ಯನ, ಮಾತಂಗ ಋಷಿಗಳ ಶಿಷ್ಯನ ಬೆವರು ಹನಿ ಅಲ್ಲಿ ಒಂದು ನಾಶವಾಗದ ಹೂವಾಗಿ ಮಾರ್ಪಾಡು ಆಗೋದಕ್ಕೆ ಕಾರಣ ಏನು ಅಂದರೆ ಒಂದು ಶ್ರದ್ಧೆ, ನಿಷ್ಠೆ, ಆ ಗುರುವಿನ ಸೇವೆ, ತಪಸ್ಸು, ಒಂದು ಆದರ್ಶದ ಮಾರ್ಗ, ಹಾಗೆಯೇ ಒಂದು ನಿರಂತರವಾಗಿರುವಂತಹ ನಿಷ್ಕಲ್ಮಶವಾದಂತಹ ನಿರ್ಮಲವಾದಂತಹ ಮನಸ್ಸು, ಏನನ್ನೂ ಆಪೇಕ್ಷಣೆ ಮಾಡದೆ, ಹೌದಾ, ಏನನ್ನು ಆಪೇಕ್ಷೆ ಮಾಡದೆ ಅಂದರೆ ನಿರಪೇಕ್ಷತನದಿಂದ ಮಾಡಿರುವಂತಹ ಶ್ರಮ, ಕಾರ್ಯ, ಇವುಗಳಿಂದ ಹೊರಟಂತಹ ಬೆವರ ಹನಿ ಏನಾಯಿತು, ಅಲ್ಲಿ ಒಂದು ಬಾಡದ ಹೂವು ಆಗಿ ಅಜರಾಮರವಾಯಿತು. ಅದನ್ನೇ ಇಲ್ಲಿ ವಾಲ್ಮೀಕಿಯವರು, ಋಷಿ ವಾಲ್ಮೀಕಿಯವರು ಸ್ವಾತಿ ಮುತ್ತಿಗೆ ಹೋಲಿಸ್ತಾ ಇದ್ದಾರೆ. ಸ್ವಾತಿ ಮಳೆ, ಸ್ವಾತಿ ಮಳೆ ಬೀಳುವಂತಹ ಸಂದರ್ಭದಲ್ಲಿ ಆ ಸ್ವಾತಿಯ ಮಳೆಯ ಮೊದಲ ಹನಿ ಒಂದು ಕಪ್ಪೆ ಚಿಪ್ಪಿನ ಮೇಲೆ ಬಿದ್ದು ಅದು ಹೇಗೆ ಮುತ್ತಾಗುತ್ತೋ ಅದೇ ರೀತಿಯಾಗಿ ಪಂಪಾ ತೀರದಲ್ಲಿ, ಈ ಪಂಪಾವನ, ಈ ಪಂಪಾ ತೀರದಲ್ಲಿ ಒಂದು ಶ್ರೇಷ್ಠವಾದ, ಆಕರ್ಷಣೀಯವಾದ, ಸುಂದರವಾದ, ಎಂದೆಂದೂ ಬಾಡದ ಸಾಯದ ಒಂದು ಸೌಂದರ್ಯವಾದ ಸಂತೆನೇ ಆಗಿ, ಒಂದು ಎರಡು ಅಲ್ಲ, ಇಲ್ಲಿ ಹಲವಾರು ಹೂಗಳು ಏನಾಗ್ತಾ ಇದ್ದವು, ಅಲ್ಲಿ ಬೆಳೀತಾ ಇದ್ದವು.
ಹೀಗೆ ಪಂಪಾ ತೀರದ ಪುಷ್ಪಗಳು, ಪಂಪಾ ತೀರದಲ್ಲಿ ಇರುವಂತಹ ನಿತ್ಯ ಪುಷ್ಪಗಳು, ಎಂದೆಂದೂ ಬಾಡದ ಪುಷ್ಪಗಳು ಹೇಗೆ ಹುಟ್ಕೊಂಡವು ಅನ್ನೋದಕ್ಕೆ ವರಕವಿಯಾಗಿರುವಂತಹ ಅಂಬಿಕಾ ತನಯದತ್ತ ಅಂದರೆ ದ ರಾ ಬೇಂದ್ರೆಯವರು, ಹಾಗೆ ಆದಿಕವಿಯಾಗಿರ್ತಕ್ಕಂಥ ವಾಲ್ಮೀಕಿಯವರು ಈ ರೀತಿಯಾಗಿರುವಂತಹ ವಿವರಣೆಗಳನ್ನು ಕೊಡ್ತಾರೆ. ಇಲ್ಲಿಗೆ ಈ ಲೆಸನ್ ಕಂಪ್ಲೀಟ್ ಆಯಿತು. ಟೋಟಲ್ ನಿಮ್ಮ ಸಿಲೆಬಸ್ಸೇ ಕಂಪ್ಲೀಟ್ ಆಯಿತು. ಈಗ ಪ್ರಶ್ನೋತ್ತರಗಳು. ಈ ಪೂರಕ ಓದು ಪಂಪಾ ತೀರದ ಪುಷ್ಪಗಳು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ದಯವಿಟ್ಟು ಯಾರು ಇನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಯಾಕಂದರೆ ನೀವು ಮುಂದಿನ ನಾವು ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು ಆ ವೀಡಿಯೋಸ್ಗೆಲ್ಲ ನೋಟಿಫಿಕೇಷನ್ಗೋಸ್ಕರ ನೀವೇನು ಮಾಡಬೇಕು, ಇಲ್ಲಿ ಸಬ್ಸ್ಕ್ರೈಬ್ ಮಾಡಬೇಕು. ಪ್ರಶ್ನೆಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಾನವೀಯ ಸಂಸ್ಕೃತಿಯಲ್ಲಿ ಹೂವು ಯಾವುದರ ಪ್ರತೀಕವಾಗಿದೆ? ಉತ್ತರ: ಮಾನವೀಯ ಸಂಸ್ಕೃತಿಯಲ್ಲಿ ಹೂವು ಮುಗ್ಧತೆ, ಮಧುರತೆ, ಸೌಂದರ್ಯ, ಪಾವಿತ್ರ್ಯ, ಭಕ್ತಿ, ಶ್ರದ್ಧೆ ಮತ್ತು ಶಾಂತಿಯ ಪ್ರತೀಕವಾಗಿದೆ. ಸೆಕೆಂಡ್ ಕ್ವಶನ್, ಶಿಷ್ಯನು ಪದ್ಮಪಾದಾಚಾರ್ಯನೆಂದು ಹೇಗೆ ವಿಖ್ಯಾತನಾದನು? ಉತ್ತರ: ಒಂದು ಕಾಳರಾತ್ರಿಯಲ್ಲಿ ಆ ಶಿಷ್ಯನು ಗುರು ದರ್ಶನಕ್ಕಾಗಿ ತಲ್ಲಣಿಸಿ ಬರುವಾಗ ಗುರು ಹೊಳೆಯ ಆಚೆಗೆ ಮರದಡಿಯಲ್ಲಿ ಕುಳಿತಿದ್ದರು. ಆಗ ಭಕ್ತಿ ಪರವಶನಾದ ಆ ಶಿಷ್ಯ ಗುರುವಿದ್ದೆಡೆಗೆ ಆ ನೀರಿನಲ್ಲಿಯೇ ನಡೆದು ಹೋಗಲು ಹೊರಟ. ಅವನ ಶ್ರದ್ಧೆ ಅಷ್ಟು ಶ್ರೇಷ್ಠ. ಅವನು ಹೆಜ್ಜೆ ಇಟ್ಟಲ್ಲಿ ಇಡುವಲ್ಲಿ ಕೆಳಗೊಂದು ಬಲಿಷ್ಠ ತಾವರೆ ಅರಳಿ ನಿಂತಿತಂತೆ. ಅಂದಿನಿಂದ ಶಿಷ್ಯನು ಪದ್ಮಪಾದಾಚಾರ್ಯನೆಂದು ವಿಖ್ಯಾತನಾದನು. ಥರ್ಡ್ ಕ್ವಶನ್, ವಾಲ್ಮೀಕಿಯು ಹೂಗಳ ಹುಟ್ಟು ಹೇಗೆ ಬಣ್ಣಿಸಿದ್ದಾರೆ? ಉತ್ತರ: ಮಾತಂಗ ಋಷಿಗಳ ಶಿಷ್ಯ ಅಲ್ಲಿ ತಮ್ಮ ಗುರುಗಳಿಗಾಗಿ ಅಡವಿಯಿಂದ ಸಮಿತ್ ಪುಷ್ಪಗಳ ಮೂಟೆಗಳನ್ನು ನೇಮ ನಿಷ್ಠೆಯಿಂದ ತರುತ್ತಿರುವಾಗ ಅವನ ಮೈಯಿಂದ ನೆಲಕ್ಕೆ ಬಿದ್ದ ಬೆವರ ಹನಿಗಳಿಂದ ಹೂವುಗಳು ಉಂಟಾದವು ಎಂದು ವಾಲ್ಮೀಕಿಯು ಹೂವುಗಳ ಹುಟ್ಟು ಬಣ್ಣಿಸಿದ್ದಾರೆ. ಲಾಸ್ಟ್ ಕ್ವಶನ್, ಪಂಪಾ ತೀರದ ಪುಷ್ಪಗಳು ಯಾವುವು? ಉತ್ತರ: ಬೆವರ ಹನಿಗಳಿಂದ ಹುಟ್ಟಿದ ಹೂಗಳು ಎಂದೆಂದಿಗೂ ನಾಶವಾಗುವುದಿಲ್ಲ. ಅವೇ ನಿಜವಾದ ಪಂಪಾ ತೀರದ ಪುಷ್ಪಗಳು. ಇವತ್ತಿಗೆ ಅಂದರೆ January third two thousand twenty five ಎಲ್ಲ ಸಿಲೆಬಸ್ ಅಂದರೆ ಪಾಠ, ಪದ್ಯ, ಪೂರಕ ಓದು ಎಲ್ಲ ಕಂಪ್ಲೀಟ್ ಆಗಿದೆ. ಎಲ್ಲ ವೀಡಿಯೋಗಳು ಯಾರ್ಯಾರು ಯಾವ್ದ್ಯಾವುದು ಮಿಸ್ ಮಾಡ್ಕೊಂಡಿದ್ದೀರಾ ಎಲ್ಲ ವೀಡಿಯೋಗಳನ್ನು ನೋಡಿ. ನೆಕ್ಸ್ಟು ಕ್ವಶನ್ ಪೇಪರ್ ಸಾಲ್ವ್ ಮಾಡೋಣ, ಇಂಪಾರ್ಟೆಂಟ್ ಏನು ಅನ್ನೋದನ್ನು ಆ ವಿಡಿಯೋನ ಹಾಕ್ತೀನಿ. ಧನ್ಯವಾದಗಳು. ಚೆನ್ನಾಗಿ ಓದಿ ಮಕ್ಕಳೇ.